ಹಾಗಾಗಿ mysuru ಲೋಕೇಶ್ ಅವ್ರನ್ನ ನಾನು ಮೊಟ್ಟ ಮೊದಲ ಬಾರಿಗೆ, ಆ ದೇವಸ್ಥಾನ ಈಗಲೂ ಇದೆ ಬನವಾಯ ಸ್ಕೂಲಲ್ಲಿ, ಈ ಕಡೆ ಈ ತುದಿಗೆ ಜನತಾ ಬಜಾರ್ ಕಡೆಗೆ ಒಂದು ಜೈನಗರ ದೇವಸ್ಥಾನ ಇದೆ, ಅಲ್ಲಿ ನಿಂತ್ಕೊಂಡು ಒಂದು ಎಕ್ಸಸೈಸ್ ಸಿಗಿಸ್ಕೊಂಡ್ಬಿಡೋರು ಲೋಕೇಶ ಕೇಶವ ಇಬ್ರು. ಅಲ್ಲಿ ನನಗೆ ಮುನುಗು, ನಾನು ಚಿಕ್ಕ ಹುಡುಗ ಆಗ, ಅವರು ಆಗ ಬಹುಶಃ 11th standard pant ಹಾಕಿದ್ರು, ನಾನು ಚಡ್ಡಿಲೆ ಹೋಗ್ತಾ ಅಲ್ಲಿ ಓಡಾಡ್ತಿದ್ರು ಆಟ ಆಡುವಾಗ ಅವರು. ಈಗಲೂ ಜ್ಞಾಪಕ ಲಗ್ನ ಪತ್ರಿಕೆ ಹಾಡು, ಅಮೆರಿಕದಲ್ಲಿ ಬೀಟಲ್ಸ್ ಆಡಲು ಗೆಳೆಯರೆಲ್ಲ ನೋಡಿ ಸೀನು ಸುಬ್ಬು ಸುಬ್ಬು ಸೀನು ಸೀನು ಸುಬ್ಬು ಸುಬ್ಬು ಸೀನು, ಇವರಿಬ್ರು ಸೀನು ಸುಬ್ಬು ಸುಬ್ಬು ಸೀನು ಅಂತ ಕೇಶವ ಲೋಕೇಶ್.
ಸೀನು ಸೀನು ಸುಬ್ಬ.
ನನಗೆ ಈಗ ಕೇಳ್ದಂಗಿದೆ.
ಹಾಂ
ಬಹಳ ದೊಡ್ಡ ಕಲಾವಿದರಾದ್ರು ಆಮೇಲೆ mysuru ಲೋಕೇಶು, ಈಗ ಅವ್ರ ಮಗಳು ಅಷ್ಟೇ, ಅವ್ರ ಹೆಂಡತಿ ಅಷ್ಟೇ, ಬಹಳ ದೊಡ್ಡ ಕಲಾವಿದರಾದರು. ಬಟ್ mysuru ಲೋಕೇಶ್ನ ನಾನು ಮೊಟ್ಟ ಮೊದಲಿಗೆ ನನ್ನ ಶಾಲೆಯಲ್ಲಿ ನನಗಿಂತ ಒಂದು ಕ್ಲಾಸ್ ಹಿರಿಯರಾಗಿ ಅಲ್ಲೇ ಅವರ ಪ್ರತಿಭೆ ನೋಡಿದ್ದು. ಸೀನು ಸುಬ್ಬು ಸುಬ್ಬು ಸೀನು ಅಂತ ಲೋಕೇಶ ಕೇಶವ, ಲೋಕೇಶ ವಾ ಹಾಕ್ಬಿಟ್ರೆ ಪಕ್ಕಕ್ಕೆ ಜ್ಞಾಪಕ ಇಟ್ಕೊಳ್ಳಿ ವೀಕ್ಷಕ, ಲೋಕೇಶವ, ಲೋಕೇಶವನಲ್ಲಿ ಇಬ್ಬರಿದ್ದಾರೆ, ಲೋಕೇಶ ಲೋ ತೆಗೆದ್ಬಿಟ್ರೆ ಕೇಶವ, ಇವರಿಬ್ಬರು ಸೇರಿ ಕಲಾವೃಂದ ಅಂತ ಮಾಡಿದ್ರು. ಬಹಳ ಅದ್ಭುತವಾಗಿ ನಡೀತು, ಬಹಳ ದೊಡ್ಡ ಕಲಾವಿದರಾದ್ರು ಅವರೆಲ್ಲ. ಟೌನ್ ಹಾಲ್ನಲ್ಲಿ karnataka ರಾಜ್ಯದ ಮೊಟ್ಟ ಮೊದಲ ಎ ಸರ್ಟಿಫಿಕೇಟ್ ನಾಟಕ ಮಾಡಿದವರು ಅವರು. ಹಾಗಾಗಿ ಲೋಕೇಶ್ ಅವರಿಗೆ ಅವತ್ತಿನ ಕಾಲದಲ್ಲೇ ಪ್ರತಿಭೆ ತುಂಬಿತ್ತು, ದೊಡ್ಡ ಕಲಾವಿದರಾದ್ರು.
ಹಾಂ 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 ಸರ್, ಈಗ ನೀವು ಹೈಸ್ಕೂಲಲ್ಲಿ ಭಾಳಷ್ಟು ಕಲಾವಿದರ ಜೊತೆ, ಭಾಳಷ್ಟು ಪ್ರತಿಭಾವಂತರ ಜೊತೆ, ಎಲ್ಲರ ಜೊತೆ ಸೇರಿ ಒಂದಷ್ಟು ಒಳ್ಳೆ ಘಟನೆಗಳು ಹೇಳಿದ್ರಿ.
ಖಂಡಿತ.
ಇನ್ನು ಮುಂದೆ ನಿಮ್ಮ ಘಟನೆಗಳು, ಕಾಲೇಜಿನ ಘಟನೆಗಳು, ಮತ್ತೆ ಈ ಹೈಸ್ಕೂಲಲ್ಲಿ ಏನಾದ್ರು ಮರ್ತಿರುವಂಥ ಘಟನೆಗಳು ಯಾವ್ದಾದ್ರು ತುಂಬಾ ನೆನಪಿಗೆ ಬರುವಂಥ ಯಾವ್ದಾದ್ರು ಇದ್ರೆ ಹೇಳಿ ಸರ್.
ತುಂಬಾ ಧನ್ಯವಾದ ನಿಮಗೆ, ಯಾಕಂದ್ರೆ ನಾನು ಮರ್ತಾಗಿದ್ದೆ ಕುವೆಂಪು ಅವರವರು ನನಗೆ ತುಂಬಾ ಧನ್ಯವಾದ ಇವರಿಗೆಲ್ಲ, ನಮ್ಮ ಇವ್ರಿಗೂ ಚಾನೆಲ್ನವರಿಗೆ ಇನ್ನೊಂದು ನೋಡಿ ಜ್ಞಾಪಿಸಿದ್ರು. ನಾನು 69ನೇ ಇಸ್ವಿನಲ್ಲಿ 10th standard ಇರುವಾಗ, ಅಂದ್ರೆ SSLC, ನಮ್ಮ ಶಾಲೆಗೆ ಕುವೆಂಪುರವ್ರನ್ನ ನಮ್ಮ ಶಾಲಾ ವಾರ್ಷಿಕೋತ್ಸವಕ್ಕೆ ಆಹ್ವಾನ ಪಟ್ಟಿದ್ರು. ಅವರೇ ಮುಖ್ಯ ಅತಿಥಿಗಳು. ನಿಮಗೆ ಮೊದಲೇ ಹೇಳ್ದಂಗೆ ಬಿ ಶೇಷಗಿರಿ ರಾವ್ ನಮ್ಮ ಮುಖ್ಯ ಶಿಕ್ಷಕರು. ನಮ್ಮೆಲ್ಲ ಹೆಡ್ ಮಾಸ್ಟರ್ ಅಂದೇ ಅಭ್ಯಾಸ. ನಾನು ಎಸ್ ರಾಘವನ್ ಅಂತಿದ್ರು, ಈಗ ಪಾಪ ತೀರ್ಕೊಂಡ್ರು ಅವರು. ಇಲ್ಲೆಲ್ಲ ಜುಟ್ಟು ಪುಟ್ಕೊಂಡ್ಬರೋರು, ಶಾರದಾ ವಿಲಾಸ್ ಎಜುಕೇಶನ್ ಕಾಲೇಜಲ್ಲಿ ನಮಗೆ ಮ್ಯಾಥ್ಸ್ ಇಂಗ್ಲೀಷ್ ತಗೊಳ್ಳೋರು. ಅವ್ರ ಲಗ್ನ ಪತ್ರಿಕೆ ಈಗಲೂ ಇಟ್ಟಿದ್ದೀನಿ, 72ನೇ ಇಸ್ವಿದು, ನಮ್ಮನ್ನು ಕರೆದಿದ್ರು. ಆ ಮೇಷ್ಟ್ರ ಸನ್ನಿಧಿಲಿ ಹಿಂಗೆ ಮುಂದ್ಗಡೆ ಸರಸ್ವತಿ ಈಗಲೂ ವಿಗ್ರಹ ಇದೆ, ಈಗಲೂ ನೋಡ್ಬೇಕು ನೀವು. ಅವಾಗ ಒಳಗಡೆ ಎಲ್ಲ ಕಟ್ಟಿರ್ಲಿಲ್ಲ ಅದೆಲ್ಲ. ಮನ್ಮಯ ಶಾಲೆ ಸರಸ್ವತಿ ವಿಗ್ರಹ ಈಗಲೂ ಇದೆ ಮುಂದೆ ಮೇನ್ ರೋಡ್ಗೆ ಕಾಣ. ಅದ್ರ ಕೆಳಗಡೆ ಒಂದು ದೊಡ್ಡ ಸ್ಟೇಜ್ ಹಾಕಿ ಅವಾಗೆಲ್ಲ ಕಟ್ಟಿ ಅಲ್ಲಿ ಕುವೆಂಪುರವ್ರನ್ನ ಕರೆಸಿದ್ರು ವಾರ್ಷಿಕೋತ್ಸವ. ನಾನು ಕೇಳ್ಕೊಂಡಿದ್ದೆ ಮೊದಲೇ ಮೇಷ್ಟ್ರನ್ನ, ಸರ್ ನಾನು ಕುವೆಂಪು ಬಗ್ಗೆ ನನ್ನ ನೋಡಿದ್ರು, ಅವ್ರು ಗುರ್ತಿಸಿದ್ರು ನನ್ನ ಇಂಗ್ಲೀಷ್ ಮೇಷ್ಟ್ರು, KANNADA ಮೇಷ್ಟ್ರು RK Venkannachar. ನೀವೇನಾದರೂ ಕುವೆಂಪು ಬಗ್ಗೆ ಯಾರು ನಾನು ಮಾತಾಡ್ತೀರಾ ಅಂದ್ರೆ, ಇಲ್ಲ ನಾನೊಂದಷ್ಟು ಚುಟುಕುಗಳು ಬರ್ತೀನಿ. ಆಗ ಚುಟುಕು ಇನ್ನೂ ಪ್ರಚಲಿತದಲ್ಲಿ ಇರಲಿಲ್ಲ, ಚುಟುಕು ಪ್ರಶ್ನೆನೇ ಇಲ್ಲ ಆಗ.
ಹಾಂ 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 Okay sir.
ಕವನ ಕವಿತೆ, ಎರಡೇ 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 ಪ್ರಾಕಾರಗಳು, ಕವನ, ಕವಿತೆ.
ಕವಿತೆ. ಹಾಂ ಹಾಂ.
ಸರ್ ನಾನೊಂದು ಪದ್ಯ ನಾವು ಪದ್ಯ ಅಲ್ವಾ, ಆಗ ಗೊತ್ತಿರೋ ನಮ್ಗೆ ಗೊತ್ತಿರೋ ಪದ್ಯ ಕಟ್ ಮಾಡು, ಪದ್ಯ ಬರ್ದಿದ್ದೀನಿ ಸರ್.
ಪದ್ಯ ಪದ್ಯ ಅಲ್ಲ, ಹೌದು ಹೌದು ಹೌದು, ಪದ್ಯ ಹೌದು.
ನೋಡಿದ್ರು, ಹೇಳು ಮಜಾ ಮಾಡು ಕುಮಾರ್ ಕವಿ, ಅಲ್ಲ ಮಜಾ ಮಾಡು ನಟರಾಜ್ ಅಂದ್ರು.
ನಟರಾಜ್ ಅಂತ.
ಕುಮಾರ್ ಕವಿ ಇನ್ನೂ ಕೊಟ್ಟಿಲ್ಲ, ಕ್ಷಮಿಸಿ ನಟರಾಜ್ ಹೇಳ್ಬಿಡು ಅಂದ್ರು.
ಓಕೆ. ಹಾಂ sir.
10th standard C section ಹೋದೆ. ಆಗ ಬರ್ದೆ ನಾನು, ಅವ್ರು ಇವ್ರು ಕಳಿಸಿದ್ದೀನಿ, ಅದು ನಿಮ್ಗೆ ಆಮೇಲೆ ಹೇಳ್ತಾರೆ. ಆ ಪದ್ಯ ಒಂದು 8 ಸಾಲಿನ ಪದ್ಯ ಕುವೆಂಪುರವ್ರ ಬಗ್ಗೆ ಬರ್ದೆ. ಆಗ ಹಿಂಗೆ ಕೂತಿದ್ರು ಎಲ್ಲ, ನಾನು ಆ ಕಡೆ ಕೊನೆಯಲ್ಲಿ ನಿಕ್ಕರ ಒಂದು ನೆಟ್ಟಿಗಿರೋ ಸ್ಟ್ಯಾಂಡಿಂಗ್ ಮೈಕ್ ಅದು. ಆಗ ಅದ್ರ ಮೇಲೆ ಓದಿದಾಗ ಹಿಂಗೆ ಹಿಂಗೆ ಇದು ಹೆಡ್ ಮಾಸ್ಟರ್ ಇವರೇ, ನಾನು ಈ ಕಡೆ ಈ ಸ್ಥಾನದಲ್ಲಿ ಕುವೆಂಪುರವ್ರು ಕೂತಿದ್ರು, ನನಗೆ ಯೋಗ್ಯತೆ ಇಲ್ಲ, ಉದಾಹರಣೆ ಕೊಡ್ತಿದ್ರು, ಇದು ಹೆಡ್ ಮಾಸ್ಟ್ರು ಇಲ್ಲಿ ಕೂತಿದ್ರಲ್ಲ, ಹಿಂಗೆ ಬಗ್ಗಿ ಆ ಕಡೆ ನಾನು ನಿಂತ್ಕೊಂಡು ಹೇಳಿದೆ, ಯಾರೀ ಕುಮಾರ ಕವಿ ಅಂತಂದ್ರು.
ಹಾಂ, ಇದು
ಅವ್ರ ದೃಷ್ಟಿಲಿ ಕುವೆಂಪುರವ್ರ ಬಾಯಿಂದ ಬಂತಿದ್ರು, ಯಾರೀ ಕುಮಾರ ಕವಿ, ನಮಗೇನು ಗೊತ್ತಿಲ್ಲ ಆ ವಯಸ್ಸು.
ಸೊ ನೀವು ಅದೇ ಅಂಕಿತ ನಾಮವನ್ನ ಅಲ್ಲಿ ಕಂಟಿನ್ಯೂಷನ್ ಮಾಡಿದ್ರ?
ಅದೇ ನನಗೆ ಕಾವ್ಯನಾಮ ಮಾಡ್ಕೊಂಡಿದ್ದು.
ಹಾಂ ಹಾಂ ಹಾಂ.
Graheshwar ಅವರಿಗೆ ನಾನು ಈಗ ಧನ್ಯವಾದ, ಯಾಕಂದ್ರೆ ನಾನು ಮರ್ತು ಬಿಟ್ಟಿದ್ದೆ, ಕಾಲೇಜ್ಗೆ ಹೊರಟೋಗ್ಬಿಡುವೆ ಈಗ ಯೌವನಕ್ಕೆ.
ಓಕೆ ಓಕೆ. ಹಾಂ ಹಾಂ ಹಾಂ
ಸೊ ಹಾಗಾಗಿ ವೀಕ್ಷಕರೇ, ನನಗೆ ಅವರ ಬಾಯಿಂದ ಬಂದ ಈ ಅವರ ಆಶೀರ್ವಾದ, ಆಶೀರ್ವಚನ ಮುಂದೆ ನಾನು ಬರೆಯುವ ಸಾಹಿತ್ಯ ಪ್ರಾಕಾರಗಳಲ್ಲಿ ಸಾಹಿತ್ಯ ಸೇವೆ ಮಾಡೋಕ್ಕೆ ಸರಸ್ವತಿ ಹೇಳ್ಕೊಟ್ಟಿದ್ದನ್ನು ಬರೆಯೋಕ್ಕೆ ನನ್ನ ಹೆಸರಿನ ಜೊತೆಗೆ ಕಾವ್ಯನಾಮವನ್ನಾಗಿ ಕುಮಾರ ಕವಿಯನ್ನ ಸೇರಿಸಿಕೊಂಡು ಬರೆಯಕ್ಕೆ ಶುರು ಮಾಡಿದೆ.
ಹಾಂ ಹಾಂ.
ಇದು ನಿಜವಾದ ಇತಿಹಾಸ.
ಓ ಹಾಂ. ಕುಮಾರ ಕವಿಯವರ ಇನ್ನು ಕಾಲೇಜಿನ ಜೀವನಗಳು ಹೇಗಿತ್ತು ಸರ್?
ಅಯ್ಯೋ, ಅದು ಬಹಳ ಮಜಾ ಇತ್ತು.
ಯಾಕೆಂದ್ರೆ ಇಲ್ಲಿವರೆಗೂ ನಟರಾಜರು ಇದ್ದರು, ಕುವೆಂಪು ಅವರವರು ಕೊಟ್ಟಂತ ಒಂದು ಇದರಿಂದ ನೀವು ಕುಮಾರ ಕವಿ ಅಂತ ಬಹಳ ಒಂದು ಅವರ ಒಂದು ಆಶೀರ್ವಾದ ಅನ್ಕೊಳ್ಳಿ.
ಹೌದು ಹೌದು ಹೌದೌದು, ಖಂಡಿತ ಖಂಡಿತ, ಬಹಳ ಮೆಚ್ಚುಗೆ.
ಅವರ ಆಶೀರ್ವಾದದ ಮೂಲಕ ಮತ್ತೆ ನಿಮ್ಮ ಕಾಲೇಜಿನ ಜೀವನಗಳು ಹೇಗಿತ್ತು ಸರ್?
ರಸ ಋಷಿ, ಜಗದ ಕವಿ, ಯುಗದ ಕವಿ ಅಲ್ಲಿ ಅವ್ರ ಬಾಯಿಂದ ಬಂದಿದ್ದು ನಾನು ಧನ್ಯ. ಕಾಲೇಜಿಂದ ಹೇಳ್ತೀನಿ ವೀಕ್ಷಕರೇ, ಕಾಲೇಜು ಲೈಫಲ್ಲಿ ಬಹಳ ಚೆನ್ನಾಗಿತ್ತು. ಆಗ ಬನವಾಸ್ ಕಾಲೇಜಲ್ಲಿ ನಿಮಗೆ ಗೊತ್ತಿರಲಿ, ವಿದ್ಯಾರ್ಥಿ ಸಂಘಕ್ಕೆ ಚುನಾವಣೆಗಳು ಹೇಗೆ ನಡೀತಿತ್ತು ಅಂದ್ರೆ ಯಾವ MLA MPದು ನಡೀತಿರ್ಲಿಲ್ಲ ಆಗ. ಯಾಕಂದ್ರೆ ಆಗೆಲ್ಲ MLA MPಗಳು ವೈಚಾರಿಕತೆಯಿಂದ ಸ್ಪಷ್ಟವಾಗಿ ಅವರ ಕಾರ್ಯೋನ್ಮುಖಕ್ಕೆ ತಕ್ಕಂತೆ ಓಟ್ ಕೇಳ್ತಿದ್ರು. ಅವಾಗೆಲ್ಲ ನೋಟಿನ ಓಟು ಇರಲಿಲ್ಲ, ಅರ್ಥ ಆಯ್ತಲ್ಲ. ಮೌಲ್ಯಾಧಾರಿತ ರಾಜಕಾರಣಿಗಳು ಶ್ರೇಷ್ಠ ರಾಜಕಾರಣಿಗಳು. ಹಾಗಾಗಿ ಅದು ಒತ್ತಟ್ಟಿಗೆರಣ, ರಾಜಕೀಯ ಅಪ್ರಸ್ತುತ ನಾ ಮಾತಾಡಲ್ಲ. ಆದರೆ ವಿದ್ಯಾರ್ಥಿ ಸಂಘಕ್ಕೆ, ಬನವಾಸ್ ಕಾಲೇಜ್ ವಿದ್ಯಾರ್ಥಿ ಸಂಘಕ್ಕೆ ಹೇಗೆ ನಡೀತಿತ್ತು ಅಂದ್ರೆ, ಯಾವ MLA ಹೇಳಿದ್ನಲ್ಲ, ಕಾರ್ಪೊರೇಟರ್ MLA ಲೆವೆಲಲ್ಲಿ ಖರ್ಚು ಮಾಡ್ತಿದ್ರು. ಈಗ ಮಿರ್ಲೆ ಸಾಲಿಗ್ರಾಮ, ಕನೇಗೌಡನ ಕೊಪ್ಪಳಿಂದ ಲಿಂಗೇಗೌಡ ಅಂತ, ಇಲ್ಲಿ ನಮ್ಮವ್ರದ್ದು ದರ್ಬಾರ್ ಜಾಸ್ತಿ ಜೋರು. ಆಗ ಲಿಂಗೇಗೌಡ ಅಂತ ಒಬ್ರು ಜೋರಾಗಿದ್ರು. ಗುಂಡಪ್ಪ ಗೌಡ ನಮ್ಮ ಕಾಲದಲ್ಲಿ ಗೆದ್ದಿದ್ದಂಥ ಅಧ್ಯಕ್ಷ, ಬಹಳ ಖರ್ಚು ಮಾಡಿ ಜೋರಾಗಿ ಖರ್ಚು ಮಾಡಿದ್ರು ಚುನಾವಣೆಗೆ. ಸೊ ಅಂಥ ಬನವಾಸ್ ಕಾಲೇಜಿಗೆ ನಾನು ಸೇರಿದಾಗ ನಾನು ಪುಟ್ಟ, ಇನ್ನೊಂದಿರಲಿ ನನ್ನ ಗುಣ ನನ್ನ ಶರೀರದಲ್ಲಿ ಬಂದು, ನಾನೇನು ತುಂಬ ಟಾಪ್ ಫಸ್ಟ್ ರ್ಯಾಂಕ್ ಸ್ಟೂಡೆಂಟ್ ಅಲ್ಲ, at the same time third class ಯಾವತ್ತೂ ತಗೊಂಡಿಲ್ಲ. ನನ್ನ ಇದುವರೆಗೂ ಜೀವನದಲ್ಲಿ ಕನಿಷ್ಠ ಅತಿ ಕಡಿಮೆ ಅಂಕ ತಗೊಂಡಿದ್ದು ಅಂದ್ರೆ 45, ಅದಕ್ಕಿಂತ ಕಡಿಮೆ ತಗೊಂಡವನಲ್ಲ. ಅತಿ ಹೆಚ್ಚು ಗರಿಷ್ಠ ಸೋಷಿಯಲ್ ಸ್ಟಡೀಸು ಮತ್ತು ಜನರಲ್ ಸೈನ್ಸಲ್ಲಿ 80, ಅದಕ್ಕೆ ಮೇಲೆ ಹೋದವನಲ್ಲ. So I am neither a first rank student nor a third class student or an below average. I am an average, ಮಧ್ಯಮ ವರ್ಗ ಜೀವನ, ಮಧ್ಯಮ ವರ್ಗದ ಜ್ಞಾನ. ಸೊ ಹಾಗಾಗಿ ನಾನು ಸ್ವಲ್ಪ ತಂಟೆ ತರಲೆ ತುಂಟಾಟನೂ ಇತ್ತು, ತುಂಟಾಟ ಇತ್ತು.
ಓಕೆ ಸರ್. ಹಾಂ ಹಾಂ ಹಾಂ
ಅದು ಅಟ್ the same time ನಾ ತುಂಬ ಡೀಪಾಗಿ ರೋಗ್ ಅನ್ನೋ ಮಟ್ಟಕ್ಕೆ ಹೋಗಲಿಲ್ಲ. ಆಮೇಲೆ ರ್ಯಾಗಿಂಗ್ ಇರಲಿಲ್ಲ.
ಹ್ಞೂ ಹ್ಞೂ
ಥರ್ಡ್ ಕ್ಲಾಸು ಎಂತ್ ರೇಟು ಭಾಷೆ ಉಪಯೋಗಿಸ್ತಿರ್ಲಿಲ್ಲ. ಒಂದು ತೂಕ ಮೌಲ್ಯಾಧಾರಿತ. ಅಟ್ the same time ತುಂಬ ರಿಸರ್ವ್ಡು ಅಲ್ಲ, ಆಮೇಲೆ ತುಂಬ ಟಾಪ್ ರ್ಯಾಂಕ್ ಪುಸ್ತಕದ ಹುಳುನು ಅಲ್ಲ. I am not a book worm. ಎಲ್ಲರ ಜೊತೆ ಸೇರುವೆ.
ಓಕೆ.
ಹೇಳೋದಲ್ಲ, ಧ್ರುವ ಇರ್ಬೋದು, ಮತ್ತೊಬ್ಬ ಇರ್ಬೋದು, ಇನ್ನೊಬ್ಬ ಇರ್ಬೋದು, ಜೀವನ್ ಇರ್ಬೋದು, ಯಾರು ಇರ್ಬೋದು, ಅಥವಾ ನಮ್ಮಲ್ಲಿ ಕೃಷ್ಣಮೂರ್ತಿ ಅಂತ ಮೋಹನ್ ಕೃಷ್ಣಮೂರ್ತಿ ಇಬ್ರು ಅಣ್ಣ ತಮ್ಮಂದ್ರು, ಇಬ್ಬರು ಡಾಕ್ಟರ್ ಆದ್ರು ಅವರು. ಅವ್ರು ಸೌತ್ ಕೆನರಾದವರು. ಅವ್ರ ತಂದೆ mysuru ಮಾಡರ್ನ್ ಕೆಫೆ ಇದೆಯಲ್ಲ, ಪ್ರಭಾ ಟಾಕೀಸ್ ಎದುರುಗಡೆ ದಾಸಪ್ರಕಾಶ್, ಅಲ್ಲಿ ಒಂದು ಬೀಡಿ ಅಂಗಡಿ ಇಟ್ಕೊ.
ಹೌದು.
ಈಗಲೂ ಎಂಟ್ರ ಆದಾಗ ಬೀಡಿ ಅಂಗಡಿ ಎರಡು ಆ ಕಡೆ ಈ ಕಡೆ, ಅವರ ಮಕ್ಕಳವರು. ನನ್ನ ನೆನಪಿನ ಶಕ್ತಿ ನೋಡಿ. ಅವರಿಬ್ರು ಡಾಕ್ಟರ್ ಆದ್ರು. ಅವರು South Canara Students Association office bearer ಆದರು, ಉತ್ತಮ ಡಾಕ್ಟರ್.
ಓಕೆ ಸರ್.
ಸೊ ಎಲ್ಲರ ಒಡನಾಟ ಬೇಕು. ನನ್ನ ದೃಷ್ಟಿ ಮೊದಲಿಂದನೂ ಗುಡಿಸಲಿನಿಂದ ಅರಮನೆಯವರೆಗೂ ಎಲ್ಲರೂ ಬೇಕು. ಹಾಗಾಗಿ ನಾವೆಲ್ಲ ಅರಮನೆ ಒಳಗಡೆ ಮಣ್ಣಿನ ನೆಲದಲ್ಲಿ dasara ವನ್ನು ನೋಡಿದವರು. ಹೇಳ್ತೀನಿ ಆಮೇಲೆ.
ಭಾಳ ಸೊಗಸಾಗಿ ಮಾತಾಡ್ತಾ ಇದ್ದೀರಾ ಸರ್. ಇನ್ನು ಮುಂದೆ ಕಂಟಿನ್ಯೂಷನ್ ಮಾಡಿ ಸರ್, ಏನಾಗ್ತದೆ?
ಅಯ್ಯೋ, ಹೋಗ ಕಡೆ ನೀವೆಲ್ಲವನ್ನೂ ಕೇಳ್ಬಿಡ್ತಾ ಇದ್ರಿ, ನಾನು ಎಲ್ಲ ಹೇಳ್ಕೋಬೇಕಾಗಿಲ್ಲ. ಬಟ್ ನಿಮ್ಮ ಪ್ರೀತಿಯ ಮಮತೆಯ ವಾತ್ಸಲ್ಯಕ್ಕೆ ಕಟ್ಬಿದ್ದು ಹೇಳಬೇಕು. ಬಟ್ ಇವೆಲ್ಲ ಬಾಲ್ಯದ ನೆನಪುಗಳು ಬೇಕು ಒಬ್ಬ ಮನುಷ್ಯನಿಗೆ. ಅದಕ್ಕೆ ಹೇಳ್ತಾರೆ, ಸವಿ ನೆನಪುಗಳು ಬೇಕು ಸವಿಯಲಿ ಬದುಕು ಅಂತ. ಯಾರೋ ಪುಣ್ಯಾತ್ಮರು ಬರೆದ್ರು. ನನಗೆ ಬೇರೆ ದೊಡ್ಡ ದೊಡ್ಡ ಜ್ಞಾನಿಗಳು, ವಿದ್ವಾಂಸರು, ದಿಗ್ಗಜರು, ಅತಿರಥ ಮಹಾರಥರು ಇವತ್ತಿಗೂ ಹೇಳ್ತಾರೆ, ಹಳೆಯ ನೆನಪುಗಳೇ ನಮ್ಮನ್ನ ಈಗ I am 70 years old. ವೀಕ್ಷಕರೇ, ನನಗೆ ಬರೋ ಈ ವರ್ಷ ಜೂನ್ 15ಕ್ಕೆ 70 ವರ್ಷ. ಸೊ ನಾನು ಈಗಲೂ ಗಟ್ಟುಮುಟ್ಟಾಗಿದ್ದೀನಿ ಅಂದರೆ ನನ್ನ ಉತ್ಸಾಹಕ್ಕೆ ನಗು, ಸಂತೋಷ ಮತ್ತು ಎಲ್ಲರಿಗೂ ಒಳ್ಳೆಯದನ್ನೇ ಬಯಸಿದ್ದೀನಿ. ನಾ ಒಳ್ಳೆಯದನ್ನು ಬಯಸಿದ್ದಕ್ಕೆ ನಾ ಒಳ್ಳೆಯವನಾಗಿ ಆರೋಗ್ಯವಂತರಾಗಿದ್ದೀನಿ. ನಿಮಗೂ ಎಲ್ಲದು ಯಾವಾಗಲೂ ನಮ್ಮ ಸಂದರ್ಶನದಲ್ಲಿ ಯಾವುದೋ ಕಾರ್ಯಕ್ರಮದಲ್ಲಿ ಮೆಸೇಜ್ ಇರಬೇಕು. ಅದೇ SP Balasubrahmanyam ಎದೆ ತುಂಬಿ ಹಾಡುವನಲ್ಲಿ ಹೇಳ್ತಿದ್ರು. ಮಧ್ಯೆ ಇಂಟ್ರೋಲ್ ಭಾಗ ಬರೀ ಜಡ್ಜ್ ಮಾಡ್ತಿರ್ಲಿಲ್ಲ ಅವರು.
ಹಾಂ ಸರ್.
ಜಡ್ಜ್ ಮಾಡೋದ್ರ ಜೊತೆಗೆ ಟ್ರಾಫಿಕ್ ರೂಲ್ಸ್ ಹೇಳೋರು, ಸಮಾಜದಲ್ಲಿ ನಮ್ಮ ಜವಾಬ್ದಾರಿ ಅಂತ ಹೇಳೋರು, ಸರ್ಕಾರ ನಮಗೇನು ಕೊಡ್ತು ಅನ್ನೋದನ್ನ ನೋಡಿ ನಾವು ಸರ್ಕಾರಕ್ಕೆ ಏನು ಕೊಟ್ವಿ, ದೇಶಕ್ಕೆ ನಾವೇನು ಮಾಡಿದ್ವಿ, ಎಲ್ಲವನ್ನು ಬಾಲಸುಬ್ರಹ್ಮಣ್ಯಂ ಮಧ್ಯ ಮಧ್ಯೆ ಹೇಳೋರು.
ಹ್ಞೂ ಹ್ಞೂ ಹಾಂ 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 ಹಾಂ
ಅದು ಸೋಷಿಯಲ್ ಮೆಸೇಜ್ ಇವತ್ತಿನ ಜನರಿಗೆ, ಯುವ ಜನರಿಗೆ ಬೇಕದು ಸಾಮಾಜಿಕ ಸಂದೇಶ. ಹಾಗಾಗಿ ನಾನು ಹೇಳ್ತಿದ್ದೀನಿ, ಸಾಮಾಜಿಕ ಸಂದೇಶದ ಜೊತೆಗೆ ಯಾವುದೇ ಕಾರ್ಯಕ್ರಮ ಇದ್ದಾಗ ಅದು ಗೆಲುವು ಸಾಧಿಸುತ್ತೆ.
ಸರಿ ಸರ್.
ಎಲ್ರಿಗೂ ಒಂದೇ ಸಮಯ ಹಿಂಗೆ ಮಾತಾಡಿದಾಗ ಬೋರ್ ಹೊಡಿಸ್ಬಿಡುತ್ತೆ. ಈಗ ನೀವು ಹೇಳ್ದಂಗೆ ಅವೆಲ್ಲ ನಮ್ಮ ನೆನಪುಗಳೆಲ್ಲ ನೀವು ಹೊರತತ್ತಿದ್ದೀರ. ನಾನು ಅದಕ್ಕೆ ಇನ್ನೊಮ್ಮೆ ಕೃತಜ್ಞತೆ, ವೀಕ್ಷಕರಿಗೂ ನಮಸ್ಕಾರ. ಈಗ ಇವ್ರು ಹೇಳ್ದಂಗೆ ಕಾಲೇಜು ಲೆವೆಲಲ್ಲಿ ಅಂಥದ್ದೇನಾಗಲಿಲ್ಲ. ನಾನು ಚುನಾವಣೆಗೆ ನಿಂತಿರಲಿಲ್ಲ. ಫಸ್ಟ್ ಇಯರ್ BCom ಆಯಿತು, ಸೆಕೆಂಡ್ ಇಯರ್ BCom ಆಯಿತು, ಫೈನಲ್ ಇಯರ್ BComಗೆ ಬಂದ್ವಿ. ಅಲ್ಲಿ ಒಂದು ನನಗೆ ಮರೆಯಲಾರದ ಘಟನೆ ಹೇಳಲೇಬೇಕು.
ನಾವು ಫೈನಲ್ ಇಯರ್ BCom ಅವ್ರಿಗೆ ನಮಗೆ ರವೆ ಬೀದಿ ಮನೇಲಿತ್ತು. ಆ ಗುಜರಿಯಿಂದ ಬಂದು KR circle ಮೂಲಕ ದಾಟಿ ಲ್ಯಾಂಡ್ ಸ್ಟೋನ್ ಬಿಲ್ಡಿಂಗ್, ನಿಮಗೆ ಗೊತ್ತಿರಲಿ, ದಯವಿಟ್ಟು ಈಗಲೂ ಹೋಗಿ ನೋಡಿ, ಹೋಗಿ ನೋಡೋದಕ್ಕೆ ನೀವು ಪುಣ್ಯ. ಆ ಲ್ಯಾಂಡ್ ಸ್ಟೋನ್ ಬಿಲ್ಡಿಂಗ್ ಇವತ್ತಿಗೆ 180 ವರ್ಷದ ಇತಿಹಾಸ. ಅದು ಬಿದ್ದೋಗ್ತಿದೆ ಅಂದ್ಬಿಟ್ಟು ರೆನೋವೇಷನ್ ಮಾಡಿದ್ರು, ನಿಲ್ಲಿಸಿದ್ದಾರೆ. ಆ ಲ್ಯಾಂಡ್ ಸ್ಟೋನ್ ಬಿಲ್ಡಿಂಗ್ ಆ ತುದಿಯಿಂದ ಬಂದರೆ ಭೋಜನ ಅಂಗಡಿ ಸಿಂಹ ಸಿಲ್ಕ್ ಈಗ ಅಲ್ಲಿ ಮೊಟ್ಟ ಮೊದಲ ಅಂಗಡಿ ಮಾಡಿ ಹತ್ತಕ್ಕೆ ಅದು ಮೇಲ್ಗಡೆ ಅಲ್ಲಿ ನ್ಯೂಸ್ ಪೇಪರ್ ಹೌಸ್ ಅಂತಿತ್ತು, ಅದು ಮೊಟ್ಟು.
ಸಿಂಹ
ಅದಾದ್ಮೇಲೆ ಫಲಾಮೃತ ಅವೆಲ್ಲ ಬರೋದು.
ಹ್ಞೂ ಹ್ಞೂ
ಆಮೇಲೆ ಮೂರ್ತಿ ಈಗ ನಿಮ್ಮ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದಾರಲ್ಲ ಅವ್ರದ್ದು ಅಲ್ಲಿ ಖಾದಿ ಗ್ರಾಮೋದ್ಯೋಗ ಅಂಗಡಿ.
ಹ್ಞೂ ಹ್ಞೂ
ಅದಾದ್ಮೇಲೆ ತಿರುಮಕೂಡ್ಲು ವೆಂಕಟರಾಮ ಅವರ ಮಗ ಟಿ ನಾರಾಯಣ ಅಂದ್ಬಿಟ್ಟು mysuru ಪತ್ರಿಕೆ ನಡೆಸ್ತಿದ್ರು. ಅದಾದ್ಮೇಲೆ ಸರಸ್ವತಿ ಬುಕ್ ಡಿಪೋ, ಹಂಗೆ ಮುಂದಕ್ಕೆ ಹೋಗ್ತಾ ಅಲ್ಲೆಲ್ಲ ಒಂದು ಕೆಲವು ಅಂಗಡಿಗಳು.
ಹಾಂ ಹಾಂ
ಅದಾದ್ಮೇಲೆ ಮಧ್ಯದಲ್ಲಿ ವೆಂಕಟೇಶ್ವರ ಬುಕ್ ಡಿಪೋ ಅಂತಿತ್ತು ಇನ್ನೊಂದು ವೆಂಕಟೇಶ್ವರ ಬುಕ್ ಡಿಪೋ. ನಮಗೆಲ್ಲ ಅಲ್ಲೇ ಪುಸ್ತಕ ತಗೋತಿದ್ರು ಅವರೆಲ್ಲ, ಪುಕ್ಸಟ್ಟೆ ರಟ್ಟು ಕೊಡ ಹಾಕೊಡೋರು, ಅದಕ್ಕೆ ನಾವು ಅಲ್ಲಿಗೆ ಹೋಗ್ತಿದ್ವು.
ಹಾಂ ಹಾಂ ಓಕೆ
ನೋಡಿ ಹೆಂಗಿದೆ, ಒಂದು ಪುಸ್ತಕ ತಗೊಂಡ್ರೆ ಅವರೇ ರಟ್ಟು ಹಾಕ್ಕೊಡೋರು, ಆ ರಟ್ಟು ಮೇಲೆ ಅವ್ರ ಅಂಗಡಿ ಇರ್ತಿತ್ತು.
ಓಕೆ ಓಕೆ.
ಅದು ಒಂಥರ ಜಾಹೀರಾತು, ಅದು ಪಬ್ಲಿಸಿಟಿ ಆಗುತ್ತೆ ಹಂಗೆ.
ಹಾಂ ಹಾಂ ಹಾಂ. ಜಾಹೀರಾತು ಜಾಹೀರಾತು. ಓಕೆ.
ನಮಗೆಲ್ಲ ಖುಷಿ ಇಲ್ಲ, ರಟ್ಟು ಯಾರು ಹಾಕೊಡಲ್ಲ, ರಟ್ಟು ಫ್ರೀ ಕೊಡಲ್ವ ಮೇಲ್ಗಡೆ ವ್ಯಾಪಾರ, ಅಲ್ಲಿ ನಾವು ವ್ಯಾಪಾರ ಮಾಡ್ತಿರ್ಲಿಲ್ಲ.
ಹಾಂ ಹಾಂ ಹಾಂ.
ನಾವೇ ಅಲ್ಲ, ಮಕ್ಕಳು ನಮ್ಮ ತಂದೆ ತಾಯಿಗೂ ಹೇಳ್ತಿದ್ವು, ಅಪ್ಪ ಅಲ್ಲಿ ರಟ್ಟು ಹಾಕೊಡೋದು ಕೊಡ್ತಾರೆ ಅದಕ್ಕೆ. ಸೊ ಹಾಗೆಲ್ಲ ರಟ್ಟು ಈಗಿನ ಕಾಲದಂಗೆ ಕಂಪಲ್ಸರಿ ಅಲ್ಲ. ಈಗಿನ ಶಿಕ್ಷಣ ಬಹಳ ಹೈಟೆಕ್ಕು, ಇಂಪ್ರೂವ್ಡು, ಮಾಡರ್ನೈಸ್ಡು, ಇದಕ್ಕೂ ಆ ಬೆಲೆ ಕೊಡ್ತೀನಿ. ಜನ್ರೇಷನ್ ಗ್ಯಾಪ್ ಪ್ರತಿಯೊಂದರಲ್ಲೂ ಇರಬೇಕು, ಇದಕ್ಕೂ ಇದೆ. ಸೊ ಹಳೇದೂ ಬೇಕು, ಯಾಕಂದರೆ ಹಳೆ ಬೇರು ಹೊಸ ಚಿಗುರು. ಹಳೆಯ ಪುಸ್ತಕ, ಹಳೆಯ ಹೊಸ ಪುಸ್ತಕಕ್ಕೆ ಹಳೆಯ ಡಿಕ್ಷನರಿ ಬೇಕೇ ಬೇಕು. ಸೊ ಹೊಸಬರು ಒಳ್ಳೆ ಪುಸ್ತಕ, ಈಗಿನ ಪುಸ್ತಕಗಳು. ನಾವು ಹಳಬರು ಡಿಕ್ಷನರಿ, ಹೊಸಬರು ಚಿಗುರು ಹೊಡಿತಿದ್ದೀರಾ, ನಾವು ಹಣ್ಣೆಲೆಗಳು, ನಮ್ಮ ಬೇರು ಬೇಕು ನಿಮಗೆ. ಹಾಗಾಗಿ ಎರಡೂ ಬೇಕು. ಹಿಂಗಾಗಿ ಆ ಲ್ಯಾನ್ಸ್ಟೋನ್ ಬಿಲ್ಡಿಂಗ್ ದಾಟ್ಕೊಂಡು ಹೋದ್ರೆ ಸ್ವಲ್ಪ ಇನ್ನೇನು ಎಂಡಿಂಗ್ ಅನ್ನುವಾಗ ಅಲ್ಲಿ ಮೂರ್ತಿ ಬುಕ್ ಹೌಸ್ ಮಾಡಿದ್ರು.
Okay sir.
ನಿಮಗೂ ಗೊತ್ತ, ಇವತ್ತಿನ ನೀವು ನೋಡ್ದಂಗೆ ಮೂರ್ತಿ ಬುಕ್ ಹೌಸ್ ಆದ್ಮೇಲೆ ರವಿ ಬುಕ್ ಹೌಸ್ ಆಯ್ತು, ಅವರು ಡಿವೈಡ್ ಆದ್ರು. ಅದಾದ ತಕ್ಷಣ ನಮ್ಮ ಮನ್ಮ್ಯಾಸ್ ಎಂಟ್ರಿ. ಆ ಎಂಟ್ರಿ ಆಗಷ್ಟೊತ್ತಿಗೆ ಅಲ್ಲಿ ಟೆಲಿಗ್ರಾಫ್ ಆಫೀಸ್ ಇತ್ತು, ಬಹುಶಃ ಈಗಲೂ ಇರ್ಬೇಕು, ನಂಗೆ ಗೊತ್ತಿಲ್ಲ. ಆ ಟೆಲಿಗ್ರಾಫ್ ಆಫೀಸಲ್ಲಿ ದೇವದಾಸ್ ಅಂತ ನಿಮ್ಗೆ ಗೊತ್ತಿಲ್ಲ, ಶರಪಂಜರ ಪಿಕ್ಚರಲ್ಲಿ ಬಂಧನ ಶರಪಂಜರದಲ್ಲಿ ಬಂಧನ ಅಂತ ಒಂದು ಹಾಡು ಹೇಳ್ಸಿದ್ರು ಪುಟ್ಟಣ್ಣ ಕಣಗಾಲು. ಅದು mysuru ದೇವದಾಸ್ ಅಂತ ತೆಗೆದು ನೋಡಿ, ನನ್ನ ಜ್ಞಾಪಕಕ್ಕೆ ತಕ್ಕಂತ ಗಾಯಕರು.
ಹಾಂ ಹಾಂ ಹಾಂ. ಆಡಿರುವಂಥವ್ರು ಗಾಯಕರು, ಅವರು ಮೂಲ ಗಾಯಕರು.
ಅವರು ಅಲ್ಲಿ ಆ ಪೋಸ್ಟ್ ಅಂಡ್ ಟೆಲಿಗ್ರಾಫಲ್ಲಿ ಉದ್ಯೋಗಿ, ಅವರು ಆರ್ಕೆಸ್ಟ್ರಾದಲ್ಲಿ ಆಡ್ತಿದ್ರಷ್ಟೇ.
ಹಾಂ ಹಾಂ ಹಾಂ. ಸರಿ ಸರ್.
ಬಟ್ ಪುಟ್ಟಣ್ಣ ಕಣಗಾಲಿಗೆ ಏನೋ ಹೊಸದನ್ನ ಕೊಡುವಂತ ಆ ತಾಕತ್ತು ಅವ್ರಿಗಿತ್ತು.
ಹಾಂ ಹಾಂ
ಯಾಕಂದ್ರೆ ನಿರ್ದೇಶಕರಿಗೆ ಹೆಸರು ತಂದು ನಿರ್ದೇಶಕರ ತಾಕತ್ತು ತೋರಿಸ್ತವ್ರವರೇ, ನಿರ್ದೇಶಕ ಅನ್ನೋನಿಗೆ ಗುಣ ಮತ್ತು ಮೌಲ್ಯ ಬೆಲೆ ತಂದು ಕೊಟ್ಟವರು. ಹಾಗಾಗಿ ಅವರೆಲ್ಲ ಪೂಜ್ಯರು. ಸೊ ಹಂಗಾಗಿ ನಾವು ಅದನ್ನು ದಾಟ್ಕೊಂಡು ಅಲ್ಲಿಗೆ ಬರೋರು ಯಾರು, ನಿಮ್ಮ ಗಂಗರಾಜಣ್ಣ ಅಲಿಯಾಸ್ ಹಂಸಲೇಖ.
ಹಾಂ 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 ಹಾಂ.
ಅದಾದ್ಮೇಲೆ ಹೇಳ್ತೀನಿ ಆ ವಿಷಯಕ್ಕೆ ಬಂದಾಗ.
Okay sir.
ಇದೆಲ್ಲ ಆದ್ಮೇಲೆ ಅಲ್ಲಿ ದಾಟ್ಕೊಂಡು ಬಂದಾಗ ನಮ್ಮ ಕಾಲೇಜು ಈಗಿರೋ ಹಂಗೆ mysuru ಪ್ಯಾಲೇಸ್ ಹೋಟ್ಲು, ಜನತಾ ಬಜಾರು ಏನೂ ಇರಲಿಲ್ಲ. ಈ ತುದಿಯಿಂದ ಹೈಸ್ಕೂಲ್ ಮುಂದೆ ಅತ್ತ ಕೊನೆ ಈಗ ಜನತಾ ಬಜಾರ್ ಆಗಿ ಅಲ್ಲಿವರೆಗೂ ಇಡೀ ಆ ದೊಡ್ಡ ಅಂಗಳ ಪ್ರಾಂಗಣ ಪೂರ್ತಿ ಬಿಲ್ಡಿಂಗು ಮನ್ಮ್ಯಾಸ್ ಕಾಲೇಜು, ಹೈಸ್ಕೂಲ್ ಪಕ್ಕದ್ದು ಕಾಲೇಜಲ್ಲಿ. ಸೊ ಈ ಕಾಲೇಜಿಗೆ ಸೇರಿದ್ವಿ. ಚುನಾವಣೆ ಹೇಳಿದ್ನಲ್ಲ, ಆಗಲೇ ಹೇಳ್ದಂಗೆ ತುಂಬ ಜೋರಾಗಿ ನಡೀತು. ಗುಂಡಪ್ಪ ಗೌಡರು ಅಧ್ಯಕ್ಷರಾದರು. ನಾನು ಫಸ್ಟ್ ಇಯರ್ BCom ಇದ್ದಾಗ, ಆಮೇಲೆ ಸೆಕೆಂಡ್ ಇಯರ್ ಹೊರಟರು, out going second year, final year BCom ಅಲ್ಲಿ ಜ್ಞಾಪಕ ಇರಲಿ. ಇದು ನಿಮಗೆ ಯಾಕೆ ಹೇಳ್ತೀನಿ ಅಂದರೆ, ಯಾವಾಗಲೂ ಹಣಬಲ ಗೆಲ್ಲಲ್ಲ ಅಥವಾ ತೋಳ್ಬಲ ಗೆಲ್ಲಲ್ಲ, ಜನಬಲ. ಹಾಗಾಗಿ ನಾನು ಫೈನಲ್ ಇಯರ್ BCom ಬಂದಾಗ ನಿಮಗೆ ಗೊತ್ತಿರಲಿ, ಆಗ ಸ್ಟೆನ್ಸಿಲ್ ಕಟ್ ಮಾಡೋರು, ಸೈಕ್ಲೋ ಸ್ಟೈಲು.
ಹಾಂ ಸರ್.
ನಮ್ಮ ಪಾಂಪ್ಲೆಟ್ ಇವೆಲ್ಲ ಚುನಾವಣೆಗೆ ಪ್ರಿಂಟಿಂಗ್ ಅವೆಲ್ಲ ಏನಿಲ್ಲ. ಆಗ ನಾನೇನು ಮಾಡಿದೆ, ನಾವೆಲ್ಲ ಹಣಬಲ ಕಡಿಮೆ ನಮಗೆ, ಜನಬಲ.
ಓಕೆ.
ಆಮೇಲೆ ನಮ್ಮ ತಂದೆ ಆವಾಗೆಲ್ಲ ನೋ ಪಾಕೆಟ್ ಮನಿ, 5 ಪೈಸೆ ಚಾಕ್ಲೇಟ್ ಬೇಕಾದ್ರೆ ಅವರೇ ತಂದು ಕೊಡೋರು.
ಹಾಂ ಹಾಂ.
ನಮಗೆ ದುಡ್ಡು ಹಣ ಕೊಟ್ಟವ್ರೆ. ನಾನು ದುಡಿಯುವವರೆಗೂ ನಾನು ಹಣವನ್ನು ನೋಡಿದವನೇ ಅಲ್ಲ. ನಮ್ಮ ಅಪ್ಪ ಅಮ್ಮ ಆ ಥರ ಬೆಳೆಸಿದ್ದು. ನಮ್ಮ ಅಪ್ಪ ಅಂತೂ ತುಂಬ ಸ್ಟ್ರಿಕ್ಟು, ತುಂಬ ಸ್ಟ್ರಿಕ್ಟು. ಟೈಗರ್ ನಾಗಣ್ಣ ಅಂತ ಹೆಸರು ತಗೊಂಡಿದ್ರು ಅವರು. ಇಂಡಿಯನ್ ಏರ್ಕ್ರಾಫ್ಟಲ್ಲಿದ್ರು ಬೆಂಗಳೂರಿನಲ್ಲಿ, ಆಮೇಲೆ ಇಲ್ಲಿ ಬಂದರು. ಉಮಾ ಟಾಕೀಸ್ ಪಕ್ಕ VRN brothers ಅಲ್ಲಿದ್ರು. ಅದಕ್ಕೂ ಮುಂಚೆ VT Raman, Opera Talkies Uma Talkies ಅವರು ಓನರು VT Raman, ವರ್ತಮಾನ ಪತ್ರಿಕೆ ಈವ್ನಿಂಗ್ ಬಜಾರಲ್ಲಿ ಸಂಸ್ಥಾಪಕರವರು. ಅದ ಇನ್ನೊಂದಿನ ಮಾತಾಡ್ತೀನಿ. ಸೊ ಅದಕ್ಕೂ ಮುಂಚೆ ಬೋರಾಯ ಬಸವ ಅಂಡ್ ಸನ್ಸ್ ಅಂತ ಈದ್ಗಾದಲ್ಲಿತ್ತು, ತಿಲಕ್ ನಗರದಲ್ಲಿ. ಅಲ್ಲಿ ನಮ್ಮಪ್ಪ ಮೆಕ್ಯಾನಿಕ್ ಆಗಿ ಹೆಡ್ ಮೆಕ್ಯಾನಿಕ್ ಆದರು, ಫೋರ್ಮನ್ ಆದರು. ಅದಾದ್ಮೇಲೆ ತಮ್ಮದೇ ಸ್ವಂತ ಈಗ ರಂಜಿತ್ ಟಾಕೀಸ್, ವುಡ್ಲ್ಯಾಂಡ್ ಟಾಕೀಸ್ ಮಕ್ಕ ಈಗ mysuru ಪ್ಯಾಲೇಸ್ ಹೋಟ್ಲ್ ಇದೆಯಲ್ಲ, ಎಂಥದ್ದು mysuru ಈಗ ಹೋಟೆಲ್ mysuru, ಅಲ್ಲಿ ನಮ್ದು ಗ್ಯಾರೆ ವರ್ಕ್ಶಾಪ್ ಇತ್ತು, Shri Ganesha Industrial and Engineering Works ಅಂತ. ಅದರ ಮಾಲೀಕ ನಮ್ಮಪ್ಪ. ಭಾಳ ಸ್ಟ್ರಿಕ್ಟು, ಹೇಳಿದ್ನಲ್ಲ, ದೊಡ್ಡ ಶ್ರೀಮಂತಿಕೆ ಇದ್ರೂ ಒಂದು ಪೈಸಾ ಕೊಡ್ತಿರ್ಲಿಲ್ಲ. ಒಂದು ಪೈಸಾ ಏನಿದ್ರು ಏನ್ ಬೇಕೋ ಅದು ಕೇಳೋದಷ್ಟೇ, no question of pocket money. ಹಂಗೆ ಬೆಳೆದವು ನಾವು. ಇನ್ನು ಚುನಾವಣೆಗೆ ಎಲ್ಲಿಂದ ತರಲಿ? ಅವತ್ತಿನ ಕಾಲಕ್ಕೆ ಕನಿಷ್ಠ ಚುನಾವಣೆಗೆ 50 ರೂಪಾಯಿ ಬೇಕಾಗಿತ್ತು. 50 ರೂಪಾಯಿ ಅಂದ್ರೆ ಜ್ಞಾಪಕ ಇರಲಿ, ಒಂದು ಪೈಸಾ 1 ರೂಪಾಯಿಗೆ ಸಮ. 50 ರೂಪಾಯಿ ಅಂದ್ರೆ 50 100 5,000 ರೂಪಾಯಿಗೆ ಸಮ. ಅದಿರ್ಲಿಲ್ಲ ನನ್ನ ಹತ್ರ. ಅದು ನನ್ನ ಆಪೋಸಿಟ್ ನಿಂತಿದ್ದವ್ರು ಸೆಕ್ರೆಟ್ರಿಗೆ ನನ್ನೆಲ್ಲ ಒತ್ತಾಯದಿಂದ ಹುಡುಗರು ನಿಲ್ಲಿಸಿದ್ದು. ಹಾಗಾಗಿ ನಾನು, ಅವನು 8,000 ರೂಪಾಯಿ ಖರ್ಚು ಮಾಡ್ದ, ನಾನು 80 ರೂಪಾಯಿನೂ ಖರ್ಚು ಮಾಡಿಲ್ಲ. ನನ್ನ ಕಾಲೇಜ್ ಆಫೀಸ್ಗೆ ಹೋದೆ, ಒಂದು ಸ್ಟೆನ್ಸಿಲ್ ಕೊಟ್ಟರು ಅಲ್ಲಿ ಲೈಬ್ರರಿಯನ್ನು. ಅದನ್ನು ಟೈಪ್, ಯಾಕಂದ್ರೆ ನಾನು ನಿಮಗೆ ನಮ್ಮ ಹೇಳೋದು ಮರ್ತ್ಬಿಟ್ಟೆ, ನಾನು SLCಲಿ ಇರುವಾಗಲೇ ಟೈಪಿಂಗ್ ಕಲ್ತಿದ್ದೆ. ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಕಾಮರ್ಸ್ ಅಂತ ಪ್ರಭಾ ಟಾಕೀಸ್ ಹತ್ರ ಇತ್ತು. ಅಲ್ಲಿ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಕಾಮರ್ಸ್ ಜ್ಞಾಪಕ ಇರಲಿ, ಮಾಡಿ ಮೇಲೆ ಅಲ್ಲಿ ಟೈಪಿಂಗ್ ಕಲ್ತಿದ್ದೆ. ಸುಮ್ಮನೆ ಇರಲಿ ಶೋಕಿಗೆ, ಅದು ಇಲ್ಲಿ ಬೆಳಕಿಗೆ ಬಂತು, ಕೆಲ್ಸಕ್ಕೆ ಬಂತು. ನಾನೇ ಟೈಪ್ ಮಾಡ್ಕೊಂಡು ಸ್ಟೆನ್ಸಿಲ್ ಕಟ್ಟು, ಅದೇ ಮೂರ್ತಿ ಬುಕ್ ಹೌಸ್ ಲ್ಯಾಂಡ್ ಮೇಲೆ ಅಲ್ಲಿಗೆ ತೆಗೆಸಿ, ಅದು ಒಂದು ಪೇಜಲ್ಲಿ ಎರಡು ತೆಗ್ಸಿದ್ದು, ಒಂದು ಪೇಜಲ್ಲಿ ಎರಡು ಚಿಕ್ಕದಾಗೆ.
ಓಕೆ. ಹಾಂ ಹಾಂ.
ನಾನು ಇಷ್ಟನೇ ನಂಬರು, ಇಂಥವನು, ಈ ಕ್ಲಾಸು, ಕಾರ್ಯದರ್ಶಿ ಸ್ಥಾನಕ್ಕೆ ಚುನಾವಣೆ ಸ್ಪರ್ಧಿಸ್ತೀನಿ. ಒಂದು ಪೇಜಲ್ಲಿ ಎರಡು ಇನ್ಸರ್ಷನ್, ಅದು ಮಧ್ಯಕ್ಕೆ ಕಟ್ ಮಾಡೋದು, ಕೊಡೋದು.
ಸರಿ ಸರ್. ಓಕೆ. ಹಾಂ ಹಾಂ ಹಾಂ.
ಜ್ಞಾಪಕ ನಿಮಗೆ ವೀಕ್ಷಕರೇ, ಇದೊಂದು ದಾಖಲೆ. ಬಹುಶಃ ಈಗ ಯಾರೋ ಧ್ರುವನಾರಾಯಣ್ ಗೆದ್ದಿದ್ರಲ್ಲ ಒಂದು ಹೋಟೆಲ್ ಹಂಗೆ, ಈಗ ಮುಂಚೆ ನನ್ನ ದಾಖಲೆ ಇದೆ. 73ನೇ ಇಸ್ವಿಯಲ್ಲಿ ಪ್ರಾರಂಭ. ಯಾಕಂದ್ರೆ 73 ಡಿಗ್ರಿ ಮುಗಿಸ್ಬಿಟ್ಟೆ ನಾನು. 72 ಫೈನಲ್ ಇಯರ್ BCom. ಅಲ್ಲಿ ಚುನಾವಣೆ ನಡೆದಿದ್ದು 72 ಎಂಡು ಅಥವಾ 73 ಜನವರಿ.
ಇಲ್ಲ ಎಂಡೆ, ಯಾಕಂದ್ರೆ ಜನವರಿ ಅಷ್ಟೊತ್ತು ಪರೀಕ್ಷೆ 72 ಅಕ್ಟೋಬರ್ ಸೆಪ್ಟೆಂಬರಲ್ಲಿ.
Okay sir.
ಆ ಚುನಾವಣೆಯಲ್ಲಿ ವೀಕ್ಷಕ ಮಹಾಶಯರೇ, ನಾನು ಒಂದು ಓಟಿಂದ ಸೆಕ್ರೆಟರಿ ಗೆದ್ದಿದ್ದೀನಿ, ಒಂದೇ ಒಂದು ಓಟು ಆಗಿನ ಕಾಲದಲ್ಲಿ.
ಆಗಿನ ಕಾಲದಲ್ಲೇ. ಓಕೆ.
ಅವನಿಗೆ 587 ಓಟು, ನಾನು 588 ಒಂದೇ.
ಹಾಂ ಹಾಂ.
ಎಲ್ಲರೂ ಮಾತಿಗೆ ಮುಂಚೆ ಯಾರೋ ನಮ್ಗೆ ಕಿಂಟಲ್ ಮಾಡೋರು ನಮ್ಗೆ ದೋಸ್ತುಗಳು, ಹೇ ಒಂದು ಹೋಟೆಲ್ ಗೆದ್ದಿದ್ಯಲ್ಲೋ, ಹೇ ಒಂದು ಹೋಟೆಲ್ ಗೆದ್ದಿದ್ಯಲ್ಲೋ ಕವಿ ಅಂತ. ಅಷ್ಟೊಂದು ಕವಿ ಕುಮಾರ ಕವಿ ಆಗಿದ್ದೆ, ನಟರಾಜ ಕೊಡ್ಸು ಅಂತ. ಇಲ್ಲಪ್ಪ ಅದು ನನ್ನ ಹೋಟೆಲ್ ಗೆದ್ದಿರೋದು ಹೆಂಗೆ ಅಂದ್ರೆ, ಈಗ ನೀವೆಲ್ಲ ಹಾಕಿರೋದು 587, ನಾನೊಂದು ಹಾಕೊಂಡಿಲ್ವ ನಂದು 88, ಸೊ ನನ್ನ ಹೋಟೆಲ್ನ ಗೆದ್ದಿದ್ದೀನಿ, ನೀವೇ ನಂಗೆ ಕೊಡಿಸ್ಬೇಕು ಅನ್ನೋ ಹೀಗಿತ್ತಿತ್ತು. ಬಹಳ ಹಾಸ್ಯಮಯವಾಗಿ ಅವತ್ತಿನ ಕಾಲದ ಜೋಕ್ಸು ಹಾಸ್ಯಗಳು ಗಂಭೀರವಾಗಿರ್ತಿತ್ತು, ಅಶ್ಲೀಲವಾಗಿರ್ತಿರ್ಲಿಲ್ಲ. ಯಾಕಂದ್ರೆ ನಾವೆಲ್ಲ ಸಂಸಾರ ಸಿನಿಮಾಗಳು ಅಷ್ಟೇ graheshwara ಸಾಹೇಬ್ರೆ, ಎಲ್ಲರೂ ಕೂತು ನೋಡುವ ಹಾಗಿರ್ತಿತ್ತು, ಅಶ್ಲೀಲ ಇರ್ತಿತ್ತು, ಕುಟುಂಬ ನೋಡಬೇಕು.
ಓಕೆ. ಹ್ಞೂ ಹ್ಞೂ.
ಹಾಸ್ಯನೂ ಅಷ್ಟೇ, ಹಾಸ್ಯದಲ್ಲೂ ಗೌರವ ಇರಬೇಕು ಅನ್ನೋಕ್ಕೆ ಎಲ್ಲರೂ ಕೇಳೋಂಗಿರ್ಬೇಕು. ನೋಡಿ ಆವತ್ತಿನ ಕಾಲದಲ್ಲಿ ಹಾಸ್ಯದಲ್ಲಿ ನಮಗೆಲ್ಲ ಕೇಳೋರು, ನಾವೆಲ್ಲ ಕೂತ್ಕೊಳ್ಳೋವಾಗ ಹಿಂಗೆ ಏನು ಇಡೀ ಭಾರತ ದೇಶದಲ್ಲಿ ಲಾ ಜಾಸ್ತಿ ಎಲ್ಲಿರೋದು, ಲಾ ಅಥವಾ ಲಾಯರ್ ಓದಿರೋರು ಅಥವಾ ಲಾ ಪದ ಉಪಯೋಗಿಸೋರು ಅಂತ ಎಲ್ಲಿ ಎಲ್ಲರೂ ಯಾರು ಇರ್ಬೋದು, ಯಾವ ದೇಶ ಯಾವ ರಾಜ್ಯ.
ಹಾಂ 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 ಹಾಂ.
ಕಡೆಗೆ ಸೋತ್ಬಿಟ್ಟು ಅವಾಗೆಲ್ಲ ಒಂದು ಬೆಟ್ಸು, ಅಲ್ಲಿ ವಿದ್ಯಾರ್ಥಿ ಭವನ್ ಇತ್ತು, ಅದು ಬಿಟ್ಟರೆ KARNATAKA ರೆಸ್ಟೋರೆಂಟ್ ಇತ್ತು ಪನ್ಮ್ಯಾ ಸ್ಕೂಲ್ ರೋಡಲ್ಲೇ.
ಬೆಟ್ಸು.
ಒಂದು ಸೆಟ್ ದೋಸೆ ಅಥವಾ ಒಂದು ಮಸಾಲೆ ಕೊಡಿಸ್ಬೇಕು, ಇಷ್ಟೇ ಬೆಟ್ಸು.
ಹಾಂ ಹಾಂ ಹಾಂ. Okay okay.
ನಾವೆಲ್ಲ ಜೂಜಾಡ್ದವ್ರಲ್ಲ, ಅದು ಅವಾಗ ಇರಲಿಲ್ಲ ನಮ್ಗೆ ಆ ಮೈಂಡಲ್ಲಿ, ಅದು ಒಳ್ಳೇದು ಅಲ್ಲ, ನಮಗದು ಗೊತ್ತೇ ಇಲ್ಲ.
ಹಾಂ ಹಾಂ. ಹ್ಞೂ ಹ್ಞೂ
ಈ ಥರ ಅದೇ ಜೀವನ ನಾವು ಅವರೆಲ್ಲ ಸೇರಿ ಕ್ಲೋಸ್ ಫ್ರೆಂಡ್ಸು. ಆಯ್ತಪ್ಪ, ಏನು ಏನು ಆಗ ಹೇಳಿದೆ ಮಂಡ್ಯ ಅನ್ನೋದು, ಅತಿ ಹೆಚ್ಚು ಯಾಕೆ ಹೋಗ್ಲಾ ಬಾರ್ಲಾ ತಗೊಳ್ಳಾ ಕೂರ್ಲಾ, ನೋಡಿ ಲಾ ಅವರು ಮಾತನಾಡುವ ಭಾಷೆ ಮಂಡ್ಯದವ್ರದ್ದು. ನೀವು ಅಷ್ಟೇ ವೀಕ್ಷಕರೇ ಎಂಜಾಯ್ ಮಾಡಬೇಕು. ಮಂಡ್ಯದಲ್ಲಿ ಮಗುವಿನಿಂದ ದೊಡ್ಡವರವರೆಗೆ ಎಲ್ಲರೂ ಮಾಡುವ ಅಂತ್ಯದಲ್ಲಿ ಲಾ, ಯಾಕ್ಲಾ ಈ ಕಡೆ ಬಂದೆ, ಅಲ್ಲಿಗೆ ಹೋಗ್ಲಾ. ಯಾಕಂದ್ರೆ ಇವ್ರು ಮಾಡುವ ಈ ಸಂದರ್ಶನ ಎಲ್ಲರಿಗೂ ಎಲ್ಲ ಜಿಲ್ಲೆಗೂ ಹರಡಬೇಕೆಲ್ಲ, ಖುಷಿಯಾಗಿರ್ಬೇಕು. ನೋಡಿ ಮಂಡ್ಯದವರಷ್ಟು ಲಾ ಇನ್ಯಾರಾದ್ರೂ ಇಡೀ ಭಾರತ ದೇಶದಲ್ಲಿ ಉಪಯೋಗಿಸ್ತಾರ?
ಹ್ಞೂ ಹಾಂ ಹಾಂ.
ಪ್ರತಿಯೊಂದು ಭಾಷೆಯ ಮಾತಿನ ಕೊನೆಯಲ್ಲಿ ಲಾ ಹೇಳೇ ಹೇಳ್ತಾರೆ ಅವರು. ಸೊ ಲಾ ಬಂತ.
ಓಕೆ, ಬಂತು sir.
So who are the people who mostly use the word law? Mandya people.
ಹಾಂ ಹಾಂ.
So Mandya India, ಇಂಡಿಯಾದಲ್ಲೇ ಮಂಡ್ಯದವರು.
ಇಂಡಿಯಾದಲ್ಲಿ ಜಾಸ್ತಿ ಲಾಭ ಬಳಸೋರು ಮಂಡ್ಯದವರು ಅಂತ.
ಇದು india ಮಂಡ್ಯ ಚೆನ್ನಾಗಿ ಹೇಳಿದ್ರು ನನ್ನ ಗೆಳೆಯರು. HL Keshavamurthy ಹಂಗೆ ಹೇಳ್ತಿದ್ರು. ಅವರು ಗ್ರಾಮೀಣ ಗಾಂಧಿ ಮಂಡ್ಯದವರು, ಅವರು ನಮ್ಮ ಯೂನಿವರ್ಸಿಟಿ ಸಿಂಡಿಕೇಟ್ ಮೆಂಬರ್ ಆಗಿದ್ರು.
ಹಾಂ ಸರ್. ಹಾಂ ಸರ್.
ಅವರಿಗೆ ರೇಕ್ಸ್ ಅವರು ನಮ್ಮ ಗೆಸ್ಟ್ ಹೌಸ್ಗೆ ಬಂದಾಗ ಮಾನಸ ಗಂಗೋತ್ರಿಗೆ HL Keshavamurthy ಎಲ್ರಿಗೂ ಗೊತ್ತು, ಗ್ರೇಟ್ ದೊಡ್ಡ ಪತ್ರಕರ್ತರು ಸರ್.
ಹ್ಞೂ ಹ್ಞೂ.
ಅವ್ರು ಹೇಳೋರು ಮಂಡ್ಯದೊಳಗೆ india ಇದೆಯೋ, ಇಂಡಿಯಾದೊಳಗೆ ಮಂಡ್ಯ ಇದೆಯೋ ಅಂತ.
ಓಕೆ
ಆಗ ಅವ್ರು ಹೇಳೋರು, ಏಯ್ ಮಂಡ್ಯದೊಳಗೆ india ಇರೋದು, ಯಾಕತ್ತ ಇಂಡಿಯಾದಲ್ಲಿ ಮಂಡ್ಯ ಇದ್ರು ನಾವು ಗುರ್ತಿಸ್ಕೊಂಡಿರೋದು ಹೆಂಗೆ ಅಂದ್ರೆ ಇಂಡಿಯಾದಲ್ಲೇ ಮಂಡ್ಯ ಇದ್ರು ಮಂಡ್ಯದಲ್ಲೇ india ಇದೆ ಅಂತ ಅಂತ ಜೋಕ್ ಮಾಡೋರು.
ಓಕೆ.
ಹಾಗಾಗಿ ವೀಕ್ಷಕ ಇಷ್ಟು ಚೆನ್ನಾಗಿ ಹಾಸ್ಯ ಬರ್ತಿತ್ತು. ಆಮೇಲೆ ಎಲ್ಲ ಈಗ ನಾವೆಲ್ಲ ಪಿಕ್ಚರು, ಈಗ ದೂರದ ಬೆಟ್ಟ ಡಿಸ್ಟೆನ್ಸ್ ಇಲ್ಲ, ಅದಕ್ಕೆ ನಾ ಕರೆಕ್ಷನ್ ಮಾಡೋದು ಸ್ವಲ್ಪ ಇಂಗ್ಲೀಷಲ್ಲಿ ಇದೆ, ಹೇ ಡಿಸ್ಟೆನ್ಸ್ ಇಲ್ಲ, ಫಾರ್ ಹಿಲ್ ಅನ್ಬೇಕು, ದೂರದ ಬೆಟ್ಟ ಪಿಕ್ಚರ್.
ಹಾಂ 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 golden man.
ಬಂಗಾರದ ಮನುಷ್ಯ, golden man,
Okay.
ಹಿಂಗೆ ಈ KANNADA ನಾವು ಸುಮ್ಮನೆ ಕೂತ್ಕೋತಿರ್ಲಿಲ್ಲ. ಗಣೇಶನ ದೇವಸ್ಥಾನ, ಕೋಟೆ ಆಂಜನೇಯ ಸ್ವಾಮಿ, ವಿನಾಯಕ ಸ್ವಾಮಿ ದೇವಸ್ಥಾನದ ಆಗ ಇದು ಫ್ಲವರ್ ಶೋ ನಡೀತದಲ್ಲ, ಅಲ್ಲಿ ಕಬ್ಬನ್ ಪಾರ್ಕ್, ಅಲ್ಲಿ ಕೂತ್ಕೊಂಡ್ಬಿಡ್ತಿದ್ವು.
ಹಾಂ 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 ಹ್ಞೂ
ಅಲ್ಲಿ ನಾವು ಇದೆ ಒಬ್ರಿಗೊಬ್ರು ಯುವಕರು ಸಾಯಂಕಾಲ ಆದ್ಮೇಲೆ ಈ ತರ ಒಳ್ಳೆ ಆರೋಗ್ಯಕರವಾದ ಚರ್ಚೆ ವಾತಾವರಣ, ಹಾಸ್ಯ ಇರ್ತಿತ್ತು.
ಓಕೆ.
ನಾವು ಇನ್ನೊಂದ್ಸಲ ಕೇಳ್ತಿದ್ವು, ಪ್ರತಿಯೊಬ್ಬರ ಮನೇಲಿ ಇರೋ ಕೋಟ್ ಯಾವುದು? ಅದು ಬಡವರ ಮನೆ ಇರ್ಬೋದು, ಶ್ರೀಮಂತರ ಮನೆ ಇರ್ಬೋದು, ಕೋಟು.
ಹಾಂ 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 ಸರ್,
ಈಗ ನಿಮ್ಗೆ ಕೇಳ್ತೀನಿ, ಪ್ರತಿಯೊಬ್ಬರ ಮನೇಲೂ ಇದೇ ಇರುತ್ತೆ, ಯಾವ ಕೋಟ್ ಅದು? ಕೋಟ್ ಇರ್ಲೇಬೇಕು, ಅದು ಗುಡಿಸ್ಲಲ್ಲುವೆ, ಗುಡಿಸಲು ಅಷ್ಟೇ ಯಾಕೆ ಸ್ಲಮ್ಮಲ್ಲೂ ಇರ್ತದೆ.
ನನಗೆ ಗೊತ್ತಿಲ್ಲ.
ಸ್ಲಮ್ಮು, ಅರಮನೆ, ನಮ್ಮ mysuru ಮಹಾರಾಜರು ಅಲ್ಲಿ ಅಲ್ಲೆಲ್ಲ ಕಡೆ.
ಹಾಂ ಹಾಂ
ಈ ಬರೀ INDIA, KARNATAKA, mysuru, ಮಂಡ್ಯ ಅಲ್ಲ, ಜಗತ್ತಿನಲ್ಲಿ ಎಲ್ಲಾ ಮನೇಲಿ ಇರುವಂತ ಒಂದು ಕೋಟ್ ಯಾವುದು ಹೇಳಿ ನೋಡೋಣ.
ಹ್ಞೂ ಹ್ಞೂ ನನಗೆ ಗೊತ್ತಿಲ್ಲ ಸರ್, ನೀವೇ ತಿಳಿಸ್ಬೇಕು ಸರ್.
ವೀಕ್ಷಕರಿಗೆ ಕ್ಷಮೆ ಕೋರಿ ಕೇಳ್ತೀನಿ, ಇದು ಅಸಭ್ಯನೂ ಅಲ್ಲ ಏನೂ ಅಲ್ಲ, ನಿಮ್ಗೆ ಆಶ್ಚರ್ಯ ದಿಗ್ಭ್ರಮೆ ಆಗುತ್ತೆ. ಪೆಟಿಕೋಟ್, ಪೆಟಿಕೋಟ್ ಇಲ್ಲದೆ ಇರುವ ಮನೇನೇ ಇಲ್ಲ. ಇದು ಆಗ ನಮ್ದೆಲ್ಲ ಸ್ವಲ್ಪ ತಲಾರಟಗಳು ನಾವು, ಅರ್ಥ ಆಯ್ತು ಹೇಳಿದ್ದು ನೋಡಿ ಎಷ್ಟು ಚೆನ್ನಾಗಿದೆ ಪೆಟಿಕೋಟು.
ಓಕೆ, ಅರ್ಥ ಆಯ್ತು.
ಏನ್ ತಪ್ಪೇನಲ್ಲ, ಅದು ಒಳ ಉಡುಪು ಒಳಗಡೆ ಹಾಕೊಳ್ಳೋ, ಅದು ಲಂಗ ಧರಿಸೋದು.
ಹೌದು. ಹಾಂ ಹಾಂ ಹ್ಞೂ
ಈಗ ರಸ್ತೆಲೇ ಮಾರ್ತಾರೆ ಪೆಟಿಕೋಟ್ ಪೆಟಿಕೋಟ್ ಅಂತ.
ಹೌದು.
ಅವತ್ತಿನ ಕಾಲ ಆಮೇಲೆ ಅಲ್ಲಿ ಅಡ್ವರ್ಟೈಸ್ಮೆಂಟ್ಗಳು ಅಷ್ಟೇ, ನಾವೆಲ್ಲ ಕೆಲವೆಲ್ಲ ಅಶ್ಲೀಲಾಗಿರ್ತಿಲ್ಲ. ಇದು ಯಾಕೆ ನಾನು ಹೇಳಿದೆ ಅಂದ್ರೆ, ನಮಗೆ ಈ ಜೋಕ್ ಹೇಳಿದವರು ದೊಡ್ಡ ವ್ಯಕ್ತಿಗಳೇ, RK Venkanachar ಅಂತ ಹಿರಿಯರು. ಅವ್ರು ಹೆಚ್ಚು ಕಡಿಮೆ ರಿಟೈರ್ಡ್ ಆಗೋ ಸ್ಟೇಜ್ ಬಂದಿತ್ತು. ಅವರು ನಮ್ಗೆ ಹೇಳಿದಾಗ ಕ್ಲಾಸ್ ರೂಮಲ್ಲಿ ನಾವು ಇದನ್ನ ಹೇಳ್ತಿದೀವಿ, ಇದು ನನ್ನ ಸ್ವಂತದ್ದಲ್ಲ, ಆದ್ರೂ ವೀಕ್ಷಕರಿಗೆ ಒಂದು ಹಾಸ್ಯ ಇರಲಿ ಅಂತ. ಹಾಸ್ಯದಲ್ಲೂ ಗಂಭೀರತೆ ಮತ್ತು ಪ್ರೌಢಿಮೆ ಇರಬೇಕು, ಒಂದು ಘನತೆ ಇರಬೇಕು. ಹಾಗಾಗಿ ಹೇಳಿದೆ. ಸೊ ಲಾ ಒಂದು, ಈ ಪೆಟಿಕೋಟ್ ಒಂದು, ಆಮೇಲೆ ಇಂಗ್ಲೀಷ್ KANNADA ಪಿಕ್ಚರ್ನೆಲ್ಲ ಇಂಗ್ಲೀಷಲ್ಲಿ ಹೇಳೋದು, ಇವೆಲ್ಲ ನೋಡಿ ಎಷ್ಟು ಖುಷಿ ಕೊಡುತ್ತೆ. ಹಾಗಾಗಿ ಇದಾದ್ಮೇಲೆ ಇಷ್ಟಕ್ಕೆ KANNADA ನನ್ನ ಕಾಲೇಜು ಜೀವನ ಮುಗೀತು. ಪದವೀಧರ ಅನ್ನೋದೇ ಒಂದು ಹೋಟೆಲ್ ಗೆದ್ದು ಸೆಕ್ರೆಟರಿಯಾಗಿ ಒಳ್ಳೆ ಕೆಲಸ ಮಾಡಿದೆ. ಆ ನಂತರ ನಾನು mysuru ವಿಶ್ವವಿದ್ಯಾನಿಲಯ, ಆಕಾಶವಾಣಿ mysuru ಮತ್ತು KEB ಮೂರಕ್ಕೂ ಉದ್ಯೋಗ ದೊರಕ್ತು. ಅದನ್ನ ಮುಂದಿನ ಮಾತಾಡ್ತೀನಿ.
ಮನೆ ಮನಗಳ ಗರಿದು shreegari, ತನು ಮನ ಧನಗಳ ಗರಿದು shreegari, ವಿಶ್ವದ ದೇಶದ ನಾಡಿನ ಗರಿದು shreegari. shreegari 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 shreegari. Shreegari ನಿಮ್ಮ ಮನದಾಳದ ಗರಿ.